ಹಾಯ್, ನಾನು Lohith kumar. ಬಂದಿದ್ದೀನಿ ಒಂದು ಹೊಸ ನೈಜ ಘಟನೆಯೊಂದಿಗೆ. ಇದೇ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ನಡೆದಂಥ ಒಂದು ಘಟನೆಯನ್ನು ನಾನಿವತ್ತು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಸಾಗರದಿಂದ ಬೆಂಗಳೂರಿಗೆ ಹೋಗಿದ್ದಂಥ ಪ್ರತಾಪ್ ಅವತ್ತು ರಾತ್ರಿ ಬರ್ತಾ ಇದ್ದ. ಕಾರಣ ಏನಂತಂದರೆ, ಅವನೊಂದು IT ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ಅವನಿಗೆ ಸುಮಾರು ಒಂದು ತಿಂಗಳಷ್ಟು ರಜೆ ಸಿಕ್ಕಿತ್ತು. ಅದಕ್ಕೋಸ್ಕರ ಊರಲ್ಲಿ ಆರಾಮಾಗಿರ್ಬೋದು ಅಂತ ಸಾಗರಕ್ಕೆ ಬರ್ತಾ ಇದ್ದ. ಬೆಂಗಳೂರಿನಲ್ಲಿ ಎಲ್ಲ ಕೆಲಸವನ್ನು ಮುಗಿಸಿ ಅವನು ಸಾಗರಕ್ಕೆ ಬರೋಷ್ಟರಲ್ಲಿ 10:30 ಆಗಿತ್ತು. 10:30 ಮೇಲೆ ಅವ್ರ ಊರಿಗೆ ಯಾವುದೇ ಬಸ್ಸು ಕೂಡ ಇರಲಿಲ್ಲ. ಅವರೂರು ಅಲ್ಲೇ ಸಮೀಪ ಇದ್ದ ಮಂಡಗಳಲೆ ಅಂತ. ಅಲ್ಲಿಗೆ ಇನ್ನೇನು ಮಾಡೋದು ಅಂತ ದಾರಿನೇ ಇಲ್ಲದೆ ನಡ್ಕೊಂಡು ಹೋಗೋದಕ್ಕೆ ಶುರು ಮಾಡಿದ. ನಡೀತಾ ನಡೀತಾ ಇದ್ದಂತೆ ದಾರಿ ಮಧ್ಯದಲ್ಲಿ ಒಂದು ಅಜ್ಜಿ ಸಿಕ್ತು. ಏನೋ ಪ್ರತಾಪ್, ಯಾವಾಗ ಬಂದೆ? ಈ ರಸ್ತೆಯಲ್ಲಿ ಇಷ್ಟೊತ್ತಿಗೆ ಒಬ್ಬನೇ ನಡ್ಕೊಂಡು ಹೋಗ್ತಾ ಇದೀಯಾ? ಈ ರಸ್ತೆ ಸರಿ ಇಲ್ಲ, ಇಲ್ಲೇ ಎಲ್ಲಾದರೂ ಉಳ್ಕೋ, ಬೆಳಗ್ಗೆ ಹೋಗುವಂತೆ ಅಂತ ಹೇಳ್ತು. ಆ ಅಜ್ಜಿಯನ್ನು ಪ್ರತಾಪನಿಗೆ ಎಲ್ಲೂ ನೋಡಿದ ನೆನಪು ಇರಲಿಲ್ಲ, ಮತ್ತು ಪರಿಚಯನೂ ಇರಲಿಲ್ಲ. ಆಮೇಲೆ ಸುಮ್ಮನೆ ಯಾರೋ ಅಂದ್ಕೊಂಡು, ಇಲ್ಲ ಅಜ್ಜಿ, ನನಗೆ ಎಲ್ಲ ವೇದಶಾಸ್ತ್ರ ಎಲ್ಲ ನಾನು ನೋಡಿದ್ದೇನೆ, ಈ ಹಳೆ ಕಾಲದ ದೆವ್ವ ಎಲ್ಲ ನಿಮ್ಮ ಕಾಲಕ್ಕೆ ಮುಗಿದೋಯ್ತು, ಈಗೆಲ್ಲ ಅವೆಲ್ಲ ಸುಳ್ಳು, ಸುಮ್ಮನೆ ಅದೇ ಭ್ರಮೆಯಲ್ಲಿ ಬದುಕ್ತಾ ಇದ್ದೀರಾ ನೀವು ಅಂತ ಅವನಿಗೆ ಆ ಅಜ್ಜಿ ಮೇಲೆ ಸಿಟ್ಟು ಬಂತು. ಅದನ್ನು ಹೇಳ್ತಾ ಹೇಳ್ತಾ ಮುಂದೆ ಹೋಗ್ತಾ ಇದ್ದ. ಅವನಿಗೆ ಕೈಯಲ್ಲಿ ಮೊಬೈಲ್ ಕೂಡ ಇತ್ತು. ಅವನು ಒಂದು ಕೆಲಸ ಮಾಡಿದ, ಅದರಲ್ಲಿ ಹಾಡನ್ನು ಹಾಕ್ಕೊಂಡು ಅವನ ಪಾಡಿಗೆ ಅವನು ನಡೀತಾನೆ ಹೋದ. ಸುಮಾರು ಒಂದು 2.5 ಕಿಲೋಮೀಟ್ರ್ ನಡೆದ. ಅವ್ರ ಊರಿನ ರಮೇಶ್ ಅನ್ನೋವಂತಹವನು ಆ ರಸ್ತೆಯಲ್ಲಿ ಈ ಪ್ರತಾಪನಿಗೆ ಸಿಕ್ಕ. ಸಿಕ್ಕು ಮಾತಾಡ್ತಾ ಮಾತಾಡ್ತಾ, ಏನೋ ಪ್ರತಾಪ್, ಯಾವಾಗ ಬಂದೆ, ಹೇಗಿದೆ, ಎಲ್ಲ ಆರಾಮಿದೆಯಾ, ಕೆಲಸ ಹೇಗಿದೆಯಪ್ಪ ಅಲ್ಲಿ ಅಂತ ವಿಚಾರಿಸಿದ. ಏನಿಲ್ಲ ರಮೇಶಣ್ಣ, ಕೆಲಸ ಎಲ್ಲ ಚೆನ್ನಾಗಿದೆ, ಹೀಗೆ ಇರಬೇಕಾದ್ರೆ ಒಂದು ತಿಂಗಳು ರಜೆ ಸಿಕ್ಕಿತ್ತು, ಅದಕ್ಕೋಸ್ಕರ ಊರಲ್ಲಿ ಆರಾಮಾಗಿ ಫ್ಯಾಮಿಲಿ ಜೊತೆ ಇದ್ದು ಹೋಗೋಣ ಅಂತ ಬಂದೆ ಅಂತ ಆ ರಮೇಶ್ ಅಣ್ಣನಿಗೆ ಹೇಳಿದ. ರಮೇಶ್ ಅಣ್ಣ, ಇಷ್ಟೊತ್ತಲ್ಲಿ ನೀನೇನು ಮಾಡ್ತಾ ಇದೀಯಾ ಇಲ್ಲಿ, ಸುಮಾರು 12 ಗಂಟೆ ಆಯಿತು, ಏನಕ್ಕೆ ಬಂದಿದ್ದೀಯಾ ಅಂತ ಪ್ರತಾಪ್ ಕೇಳಿದ. ರಮೇಶ್ ಅಣ್ಣ ಹೇಳಿದ, ಇದೇ ಅಲ್ಲಪ್ಪ ನಮ್ಮದು, ಇದೇ ಜೋಳ ಹಾಕಿದ್ದೀವಿ, ಅದಕ್ಕೆ ನೀರು ಹಾಸಬೇಕು, 12 ಗಂಟೆ ಕರೆಂಟ್ ಕೊಡ್ತಾರೆ, ಪುಣ್ಯಾತ್ಮ ರಾತ್ರಿ ಎಲ್ಲ ಕೊಡ್ತಾನೆ, ಹಗಲೆಲ್ಲ ತೆಗೆದು ಬಿಡ್ತಾನೆ, ನೀರು ಹಾಯಿಸ್ಬೇಕಲ್ಲ ಅನ್ನೋ ಉದ್ದೇಶದಿಂದ ಬಂದಿದ್ದೀನಿ ಅಂತ ಹೇಳಿದ. ಇಷ್ಟೊತ್ತಲ್ಲ ತಲೆಯಲ್ಲಿ ಒಂದು ಟೋಪಿನೂ ಇಲ್ಲ, ಕಂಬಳಿನೂ ಇಲ್ಲ, ಚಳಿ ಅಂದರೆ ಚಳಿ ಇದೆ ಅಂತ ಪ್ರತಾಪ್ ರಮೇಶ್ ಅಣ್ಣನನ್ನು ಕೇಳಿದ. ಇಲ್ಲಪ್ಪ, ನನಗೆ ಅಭ್ಯಾಸ ಆಗಿಬಿಟ್ಟಿದೆ, ಈಗೀಗ ಈ ಕೆಲಸ ಇಲ್ಲ ಅಂತಂದರೆ ಸಾಲ ಕಟ್ಟೋಕ್ಕಾಗಬೇಕಲ್ಲ ಅಂತ ಹೇಳಿದ. ಸಾಲನಾ, ಎಂಥ ಸಾಲ ಅಂತ ಪ್ರತಾಪ್ ರಮೇಶ್ ಅಣ್ಣನನ್ನು ಕೇಳಿದ. ರಮೇಶ್ ಅಣ್ಣ ಹೇಳಿದ, ಇದೇ ಅಲ್ಲೋ, ನಾನು ಮಕ್ಕಳನ್ನು ಮದುವೆ ಮಾಡಿದೆ, ಮಕ್ಕಳನ್ನು ಮದುವೆ ಮಾಡೋದಕ್ಕೋಸ್ಕರ ಸುಮಾರು ಒಂದು 2.5 ಲಕ್ಷ ಸಾಲ ಮಾಡಿಬಿಟ್ಟೆ, ಆ ಸಾಲ ತೀರಿಸ್ಬೇಕು, ಕೇವಲ ನನಗೆ ಬಡ್ಡಿಯನ್ನು ಕೂಡ ಕಟ್ಟೋಕ್ಕಾಗ್ತಾ ಇಲ್ಲ, ಅದಕ್ಕೋಸ್ಕರ ವಿಲ ವಿಲ ಒದ್ದಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ಇಷ್ಟು ಹಗಲು ರಾತ್ರಿ ಅಂತ ದುಡಿತಾ ಇದ್ದೀನಿ ಅಂತ ತನ್ನ ಬೇಸರದ ಸಂಗತಿಯನ್ನು ಪ್ರತಾಪನಿಗೆ ಹೇಳಿದ. ಅಯ್ಯೋ, ಅಷ್ಟೆಲ್ಲ ಸಾಲ ಮಾಡಿ ಮದುವೆ ಮಾಡೋಂಥದ್ದೇನಿತ್ತಣ್ಣ ಅಂತ ಪ್ರತಾಪ್ ಅವನಿಗೆ ಬುದ್ಧಿ ಮಾತು ಹೇಳ್ತಿದ್ದಂತೆ, ಇಲ್ಲ, ಅಕ್ಕಪಕ್ಕದವ್ರ ರೀತಿ ನಾನು ಮಾಡಬೇಕಲ್ಲ ಅನ್ನೋ ಉದ್ದೇಶದಿಂದ ಮಾಡಿಬಿಟ್ಟೆ, ಆದರೆ ಈಗ ಸಾಲ ತೀರ್ಸೋಕ್ಕೋಸ್ಕರ ತುಂಬ ಗೋಳಾಡ್ತಾ ಇದ್ದೀನಿ. ಈಗೀಗ ಪ್ರತಾಪ್ ನನಗೇನಾಗಿಸ್ತದೆ ಅಂದರೆ ಯಾವುದಾದ್ರೂ ಮರಕ್ಕೆ ನೇಣು ಹಾಕ್ಕೊಂಡು ಸತ್ತೋಗ್ಬಿಡೋಣ ಅನ್ನೋಷ್ಟು ಸಾಲ ಬಾಧೆಯಾಗಿದೆ ಅಂತ ಹೇಳಿದ. ಅಯ್ಯೋ ರಮೇಶಣ್ಣ, ಸಾಲ ಅಂತ ಈ ರೀತಿ ಮಾಡಿಕೊಂಡ್ರೆ ಇನ್ನೂ ಸಾಲ ಆಗುತ್ತೆ, ನಿಮ್ಮ ಫ್ಯಾಮಿಲಿಯವರು ನಿನ್ನ ಕಷ್ಟವನ್ನು ನೋಡುತ್ತಾರೆ, ಆಮೇಲೆ ನೀನು ಅನುಭವಿಸ್ತಾ ಇದ್ದಂಥ ಕಷ್ಟವನ್ನು ನಿನ್ನ ಫ್ಯಾಮಿಲಿಯವರು ಅನುಭವಿಸೋಕ್ಕಾಗುತ್ತೆ ಅಂತ ರಮೇಶ್ ಅಣ್ಣನಿಗೆ ಈ ಪ್ರತಾಪ್ ಬುದ್ಧಿ ಹೇಳ್ತಾ ಹೇಳ್ತಾ ಮನೆ ಕಡೆಗೆ ಹೊರಟಿದ್ದ. ಆದರೂ ಕೂಡ ರಮೇಶ್ ಅಣ್ಣ, ಏ ಬಾರೋ ಇಲ್ಲಿ, ಹೇಗಿದೆಯಾ, ಹಿಂಗೆ ಹಿಂಗೆ ಮಾತಾಡ್ತಾ ಹೊಂಟೆಯಲ್ಲೋ ಅಂತ ವಿಚಾರಿಸಿದ. ಅವಾಗ ಪ್ರತಾಪ್ ರಮೇಶ್ ಅಣ್ಣನಿಗೆ ಹೇಳಿದ, ಏನು ರಮೇಶ್ ಅಣ್ಣ ಒಬ್ಬನೇ ಕೂಡ ಬಂದಿದೆಯಾ, ತಗೋ ಅಂತ ಇವನು ಬೆಂಗಳೂರಿಂದ ತಂದಿದ್ದಂಥ ಡ್ರ್ಯಾಗನ್ ಫ್ರೂಟನ್ನು ಅವನಿಗೆ ಕೊಡೋದಕ್ಕೆ ಹೋದ. ಆದರೆ ರಮೇಶಣ್ಣ, ಏ ಬೇಡ ಕಣೋ, ಈಗ ತಾನೇ ಊಟ ಮಾಡಿ ಬಂದೆ, ನೀನೇ ತಿಂತಾ ಹೋಗು, ನನಗೆ ಹಸುವಿಲ್ಲ ಅಂತ ಹೇಳಿ ಸುಮ್ಮನೆ ಆದ. ಆಯಿತು, ಕರೆಂಟ್ ಬೇರೆ ಬರೋ ಟೈಮ್ ಆಯಿತು, 12 ಗಂಟೆಗೆ ಕರೆಂಟ್ ಕೊಟ್ಟಿದ್ದಾನೆ ಅನಿಸುತ್ತೆ. ಈಗಾಗಲೇ ನಾನು ನಿನ್ನ ಜೊತೆ ಅರ್ಧ ಗಂಟೆ ಮಾತಾಡಿದ್ದೀನಿ, ಇನ್ನು ಅರ್ಧ ಗಂಟೆ ಆದರೆ 1 ಗಂಟೆ ಆಗಿಬಿಡುತ್ತೆ. ಕರೆಂಟ್ ಕೊಡೋದೇ 4 ಗಂಟೆನಪ್ಪ, ಅದರಲ್ಲೇ ನಾನು ನೀರನ್ನು ಕೂಡ ಹಾಯಿಸ್ಬೇಕು ಅಂತ ಹೇಳ್ತಾ ಪ್ರತಾಪನಿಗೆ ಆಯಿತು ಹುಷಾರಾಗಿ ಹೋಗು, ಈ ರಸ್ತೆ ಬೇರೆ ಸರಿ ಇಲ್ಲ ಅಂತ ರಮೇಶಣ್ಣ ಅವನ ಪಾಡಿಗೆ ಅವನ ಗದ್ದೆಗೆ ಹೋದ. ಪ್ರತಾಪ್ ಅಲ್ಲಿಂದ ಹೋಗ್ತಾ ಇದ್ದಂತೆ ಮನೆಗೆ ಹೋದ. ಮನೆಗೆ ಹೋಗಿ ಊಟವನ್ನು ಮಾಡಿದ. ಊಟ ಮಾಡಿ ಮಲ್ಕೊಂಡ. ಬೆಳಗ್ಗೆ ಎದ್ಮೇಲೆ ಅವರ ಅಮ್ಮನ ಜೊತೆ ಮಾತಾಡಬೇಕಾದ್ರೆ ಹೇಳಿದ, ಅಮ್ಮ ನಾನು ನಿನ್ನೆ ಬರ್ತಾ ಇರ್ಬೇಕಾದ್ರೆ ರಮೇಶ್ ಅಣ್ಣ ಸಿಕ್ಕಿದ್ರು, ರಮೇಶ್ ಅಣ್ಣನ ಜೊತೆ ಮಾತಾಡ್ತಾ ಬಂದೆ ಅಂತ ಹೇಳಿದ. ಆವಾಗ ರಮೇಶ್ ಅಣ್ಣ, ಇಲ್ಲಪ್ಪ, ರಮೇಶ್ ಅಣ್ಣ ಒಂದು ವಾರ ಆಯಿತು ಸತ್ತೋಗಿ, ಸಾಲ ಮಾಡಿದ್ದ ಮಕ್ಕಳ ಮದುವೆ ಮಾಡೋದಕ್ಕೋಸ್ಕರ, ಮದುವೆ ಸಾಲ ಬಾಧೆಯಾಗಿ ಸುಮಾರು ಒಂದು ವಾರದಿಂದನೇ ಮರಕ್ಕೆ ನೇಣು ಹಾಕೊಂಡು ಸತ್ತೋಗ್ಬಿಟ್ಟ ಅಂತ ಅವರ ಅಮ್ಮ ಪ್ರತಾಪನಿಗೆ. ಹಾಗಾದರೆ ಅಲ್ಲಿ ದಾರಿಯಲ್ಲಿ ಪ್ರತಾಪನಿಗೆ ಸಿಕ್ಕವ್ರು ಯಾರು? ಅಷ್ಟೆಲ್ಲ ಮಾತನಾಡಿದವ್ರು ಯಾರು? ಇವೆಲ್ಲ ಸುಳ್ಳು ಅನಿಸಿದ್ರು ಕೂಡ ಕೆಲವರ ಜೀವನದಲ್ಲಿ ಈ ರೀತಿಯಾಗಿ ನೈಜವಾದ ಘಟನೆಗಳು ಕಾಡೇನೇ ಇರ್ತವೆ. ಅವರು ತೀರಿ ಹೋದರೂ ಕೂಡ, ತೀರಿ ಹೋಗಿ ಒಂದು ತಿಂಗಳು ವಾರ ಆದರೂ ಕೂಡ ಹಳ್ಳಿಗಳಲ್ಲಿ ನಡೀತಾನೆ ಇರ್ತಾರೆ. ಮೊನ್ನೆ ಅಷ್ಟೇ ತೀರೋಗಿದ್ದ, ಇವತ್ತು ನನಗೆ ಸಿಕ್ಕಿದ್ದ ಮಾತಾಡಿದ್ದ ಅನ್ನೋಂಥ ಭಾವನೆಗಳು ಬಂದಿರುತ್ತೆ. ಈ ರೀತಿಯೆಲ್ಲ ಯಾಕೆ ಆಗ್ತವೆ? ಇದರ ವೈಜ್ಞಾನಿಕ ಕಾರಣ ಏನು? ಅದ್ರ ಬಗ್ಗೆ ಏನು ಅಂತ ಹೇಳ್ತಾ ಹೋದರೆ, ನಮ್ಮ ಮನಸ್ಸಲ್ಲಿರೋಂಥ ಭಾವನೆಗಳು ಅಂದರೆ ಈ ದಾರಿ ಸರಿ ಇಲ್ಲ, ಈ ದಾರಿಯಲ್ಲಿ ಹೋದರೆ ಹೆಂಗೋ ಏನೋ ಅಂದ್ಕೊಂಡು ಹೋಗ್ತಾ ಇದ್ದಂಥ ಪ್ರತಾಪನಿಗೆ ಎಲ್ಲೋ ಒಂದು ಕಡೆ ಅಳುಕು ಭಾವನೆ ಆಯಿತು. ಅದಕ್ಕೋಸ್ಕರ ಅವನ ಮನಸ್ಸಲ್ಲಿ ಈ ರೀತಿಯಲ್ಲಿ ಯಾರೂ ಇಲ್ಲ ಅಂದರೂ ಕೂಡ ಅವನವನೇ ಮಾತಾಡ್ತಾ ಹೋದ. ಈ ರೀತಿ ಯಾಕಾಗುತ್ತೆ? ಈ ರೀತಿ ನಿಮಗೇನಾದರೂ ಯಾವಾಗಾದರೂ ಇಂತಹ ಅನುಭವಗಳಾಗಿದ್ದವ? ಹೀಗೆ ಯಾಕೆ ಆಗುತ್ತೆ ಅನ್ನೋಂಥದ್ದು ನಿಮಗೇನಾದರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಈ ರೀತಿಯಾಗಿ ನಮ್ಮ ಸುತ್ತಮುತ್ತಲೇ ನೈಜವಾಗಿ ನಡೆದಿರ್ತಕ್ಕಂಥ ಘಟನೆಗಳನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಈ ಪ್ರಯತ್ನಕ್ಕೆ ನಿಮ್ಮ ಬೆಂಬಲದ ಅಗತ್ಯ ಇದೆ. ನಿಮ್ಮ ಬೆಂಬಲ ಅಂದರೆ ಬೇರೆ ಏನೂ ಅಲ್ಲ, ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನನಗೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡೋದಕ್ಕೆ ಪ್ರೇರಣೆ ಸಿಗುತ್ತೆ. ಧನ್ಯವಾದಗಳು.